ಈ ದೇವತೆ ನಿನಗೇನು ಕೊಟ್ಟಿದ್ದಾಳೆಂದು ದಿನಾಲು ಪೂಜಿಸುವೆ ಅಮ್ಮ.
ಅಣ್ಣ, ಹಾಗನ್ಬೇಡಣ್ಣ. ಆ ನನ್ನ ದೇವತೆ ಎಂದಾದ್ರೂ ಒಂದು ದಿನ ನನ್ನ ಮೇಲೆ ಕಣ್ ತೆರೆದೇ ತೆರುತ್ತಾಳಣ್ಣ.
ಶ್ರೀಮಂತರು ಬೆಳ್ಳಿ ಬಂಗಾರವನ್ನು ಕೊಟ್ಟು ಪಂಚಾಮೃತದಿಂದ ಅಭಿಷೇಕ ಮಾಡಿಸಲು ಕಾರು ಹೊತ್ತಿ ಬರುವಾಗ ಸಾಲು ಸಾಲಾಗಿ ನಿತ್ತ ಈ ಒಣಗಿದ ಮೂರು ಹೂವಿನ ಭಕ್ತಿ ಈ ನಿನ್ನ ದೇವತೆಗೆ ತಲುಪಬಹುದೇ?
ಅಣ್ಣ, ಏನನ್ನ ಹೇಳ್ತಾ ಇದೀಯಾ? ಈ ಬಡತನದಲ್ಲಿ ಹುಟ್ಟಿದ ನಾವು ಬದುಕಬಾರ್ದಾಗಿತ್ತಣ್ಣ. ನಾವು ಸತ್ತು ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಈ ಬಡತನದ ಬವಣೆಯಲ್ಲಿ ಬಿಟ್ಟು ಹೋದ ಆ ನಮ್ಮ ತಂದೆ ತಾಯಿ ಆದ್ರೂ ನಮಗೆ ನಮ್ಮನ್ನು ನೆನೆಸ್ಕೊಳ್ಳೋದಿಲ್ವೇನಣ್ಣ? ಅಣ್ಣ, ಇವತ್ತ್ಯಾಕೋ ಏನೋ ನನ್ನವ್ವ ನನ್ನಪ್ಪ ನನಗೆ ತುಂಬಾ ನೆನಪಿಗೆ ಬರ್ತಾ ಇದ್ದಾರಣ್ಣ.
ತಂಗಿ, ಸತ್ತ ಹೋದ ತಂದೆ ತಾಯಿಯನ್ನು ನೆನಪಿಸಿದರೆ, ಕಣ್ಣೀರು ಹಾಕಿದರೆ ನಮ್ಮ ಕಷ್ಟಗಳನ್ನು ದೂರಾಗುತ್ತಿವೆಂದು ತಿಳಿದರಿವಿ ಆ ತಾಯಿ. ತಂಗಿ, ಯಾರನ್ನು ನೆನಪಿಸಿದರೇನು, ಯಾರನ್ನು ಪೂಜಿಸಿದರೇನು, ನಮ್ಮ ಕಷ್ಟಗಳನ್ನು ದೂರಾಗಲು ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ. ಆ ತಂಗಿ, ನಿನಗೆ ಮೋಹನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ನಾನು ನಿರ್ಧರಿಸಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ತಾನೇ?
ಅಣ್ಣ, ನಾನು ಮದುವೆ ಮಾಡ್ಕೊಂಡು ಹೋದ್ರೆ ನಿನ್ನ ಹೊಟ್ಟೆ ನೆತ್ತು ಇನ್ನು ನೋಡುವರು ಯಾರನ್ನ? ನೋಡೋಣ, ಮುಂಚೆ ನಿನ್ ಮದ್ವೆ ಆಗ್ಲಿ, ಆ ನಂತರ ನಿನ್ನ ಮಾತಿನಂತೆ ನಾನು ಒಪ್ಪಿ ನಡೆಯುತ್ತೇನೆ.
ತಂಗಿ, ನಿನ್ನ ಮದುವೆ ಮಾಡಿಕೊಟ್ಟ ನಂತರ ನಿನ್ನ ಇಷ್ಟದಂತೆ ನಡೆಯುತ್ತೇನಮ್ಮ.
ಇದಕ್ಕೆ ಮೋಹನ್ ಒಪ್ಕೊಳ್ತಾರೇನನ್ನ?
ತಂಗಿ, ಈಗಾಗಲೇ ಮೋಹನ್ ಒಪ್ಪಿದ್ದಾನೆ. ಅಂತ ಗಂಡ ಸಿಗಲು ನೀನು ಪುಣ್ಯವಂತಿಯಮ್ಮ, ಪುಣ್ಯವಂತಿ.
ಅಣ್ಣ, ಈಗಾಗ್ಲೇ ನಾವು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಇಷ್ಟು ಒದ್ದಾಡ್ತಾ ಇದ್ದೇವೆ. ನನ್ನನ್ನು ಹೇಗನ್ನ ನೀನು ಮದುವೆ ಮಾಡ್ಕೊಡ್ತೀಯಾ?
ಅದರ ಬಗ್ಗೆ ನೀನೇನು ಚಿಂತಿಸಬೇಡಮ್ಮ. ನೀನು ಪೂಜೆ ಮುಗಿಸಿಕೊಂಡು ಮನೆಗೆ ಹೋಗು, ನಾನು ಕೆಲಸಕ್ಕೆ ಹೋಗಿ ಬರುತ್ತೇನೆ.
ಸರಿ ಅಣ್ಣ. ಅಮ್ಮ ತಾಯಿ, ನೋಡಿದೆ ನನ್ನ ಗುಣವನ್ನು. ನಾನು ಎಷ್ಟೇ ಜನ್ಮ ಎತ್ತಿ ಬಂದ್ರು ಈ ನನ್ನ ಅಣ್ಣನಿಗೆ ತಂಗಿಯಾಗಿ ಹುಟ್ಟಿ ಬರ್ಬೇಕನ್ನೋದೇ ನನ್ನ ಆಸೆ ಅಮ್ಮ, ನನ್ನ ಆಸೆ.
ಇದೇನು ರೂಪಾದೇವಿಯವರೇ, ಮತ್ತೆ ಪೂಜೆ ಸಂಭ್ರಮದಲ್ಲಿದ್ದಂತೆ ಕಾಣ್ತಾ ಇದೆ. ಏನ್ ರೂಪ, ಒಂದು ವೇಳೆ ನೀನು ದಿನನಿತ್ಯ ಈ ರೀತಿ ಪೂಜೆ ಮಾಡದಿದ್ರೆ ಆ ದೇವತೆ ನಿನ್ನ ಮೇಲೆ ಸಿಟ್ಟಾಗ್ತಾಳೇನು?
ಚೇಚೆ, ಹಾಗೇನಿಲ್ಲ. ಬನ್ನಿ ಮೋಹನ್, ಪ್ರಸಾದ ತೆಗೆದುಕೊಳ್ಳಿ. ನೋಡಿ, ನಿಮ್ಮನ್ನು ಒಂದು ಮಾತು ಕೇಳಬೇಕು ಅನ್ಕೊಂಡಿದ್ದೀನಿ, ಆ ಮಾತನ್ನು ಕೇಳ.
ರೂಪ, ಒಂದಿಕ್ಕಿ ಸಾವಿರ ಮಾತನ್ನು ಧಾರಾಳವಾಗು ಕೇಳು ಪ್ರಿಯೆ.
ನನ್ನನ್ನ ನಿಮಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ನಾನು ಕೂಡ ಒಪ್ಕೊಂಡಿದ್ದೇನೆ. ಆದ್ರೆ ಈ ನಮ್ಮ ಬಡತನದ ಬದುಕು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಮುಂದೆ ಎಂದಾದರೂ ನೀವು ವರದಕ್ಷಿಣೆ ವರೋಪಚಾರ ಅಂತ ಏನಾದ್ರೂ ಕೇಳಿದ್ರೆ ಅಕಸ್ಮಾತ್?
ರೂಪ, ವರದಕ್ಷಿಣೆ ವರೋಪಚಾರಕ್ಕಾಗಿ ನಾನೇನು ಆದರೂ ಆಸೆ ಪಟ್ಟಿದ್ದರೆ ನಾನು ನಿನ್ನನ್ನು ಪ್ರೀತಿಸಿ ಮದುವೆಯಾಗಲು ಮುಂದಾಗುತ್ತಿರಲಿಲ್ಲ. ನೋಡ್ರೂಪ, ಬಡತನ ಸಿರಿತನ ಮೇಲು ಕೀಳು ಎಂಬ ಭೇದ ಭಾವ ನನ್ನಲ್ಲಿಲ್ಲ. ಹಾಗಂತ ನಾನೇನು ದೊಡ್ಡ ಶ್ರೀಮಂತನೂ ಅಲ್ಲ. ಬಡವರ ಹೊಟ್ಟೆಯಲ್ಲಿ ಹುಟ್ಟಿ ಬಾಳಿ ಬೆಳೆದವನು. ನೋಡ್ರೂಪ, ಸಿರಿಮಂತರ ಸಿರಿತನಕ್ಕೆ ಆಸೆ ಪಟ್ಟು ಕಲಿತ ಹೆಣ್ಣನ್ನು ಮದುವೆಯಾಗಲು ದುರಾಸೆಯೂ ನನಗಿಲ್ಲ. ರೂಪ, ನನ್ನ ಉಸಿರಿರುವರೆಗೂ, ನನ್ನ ಉಸಿರಿರುವರೆಗೂ ನಿನ್ನನ್ನು ನಗು ನಗುತ್ತಾ ನಿನ್ನೊಂದಿಗೆ ಬಾಳುತ್ತೇನಂತ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ.
ಮೋಹನ್, ಎಷ್ಟೊಂದು ವಿಶಾಲ ಹೃದಯದವರು ನೀವು. ಮೋಹನ್, ನೀವು ನನ್ನ ಕೈ ಹಿಡಿತೀರಾ, ನನ್ನ ಜೊತೆ ಬಾಳ್ತೀರಾ ಅಂತ ನನ್ನ ಕನಸಿನಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ಏಳೇಳು ಜನ್ಮಕ್ಕೂ ನಿಮ್ಮ ಸತಿಯಾಗಿ ಬದುಕ್ಬೇಕನ್ನೋದೇ ನನ್ನ ಆಸೆ.
ರೂಪ, ನೀನೇ ನನ್ನ ಪ್ರಾಣವಿದ್ದಂತೆ, ನನಗ್ಯಾವ ಸಿರಿ ಸಂಪತ್ತವೂ ಬೇಡ. ರೂಪ, ನೀನೇ ಒಂದು ಸಂಪತ್ತು ನನಗಿದ್ದಂತೆ.
ಮೋಹನ್, ನಿಮ್ಮ
ಆದರೆ ಮೋಹನ, ರೂಪ, ನೀನು ನನ್ನ ಪ್ರಾಣವಿದ್ದಂತೆ. ಒಂದು ವೇಳೆ ನಿನಗೇನಾದರೂ ಆದರೆ ನನ್ನ ಪ್ರಾಣವೇ ಹೋದಂತೆ.
ಮೋಹನ್, ನಿಮ್ಮಂತವ್ರನ್ನ ಕೈ ಹಿಡಿಬೇಕಾದ್ರೆ ನಾನು ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿದ್ನೋ ಏನೋ ನನ್ನ ಕಾಣೆ. ನೋಡಿ, ಏಳೇಳು ಜನ್ಮಕ್ಕೂ ನಿಮ್ಮ ಸತಿಯಾಗಿ ನಿಮ್ಮ ಜೊತೆಯಾಗಿ ಬದುಕ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ. ಸಾಕ್ಷಾತ್ ಆ ಪರಶಿವನೇ ಬೇಡ ಅಂತ ಹೇಳಿದ್ರು ಕೂಡ ನಾನು ಆ ದೇವರ ಮಾತನ್ನು ಕೂಡ ಧಿಕ್ಕರಿಸಿ ನಿಮ್ಮ ಸತಿ ಆಗ್ತೀನಿ.
ಹಾ ರೂಪ, ಹಾಗಾದರೆ
ಹಾಗಾದ್ರೆ
ಈ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗೀತೆ.
ನಿಮ್ಮ ಇಷ್ಟದಂತೆ ಆಗ್ಲಿ ನನ್ ದೊರೆ.